ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟಿದೆ?
ಸರ್?
ಮಾಡಲ್ ಗಾಡಿ?
2017 ಸರ್.
ಓನರ್ ಎಷ್ಟಾಗಿದ್ರಣ?
51,000 ಕಿಲೋಮೀಟರ್ ಓಡಿದೆ.
ಓನರ್?
Second owner.
Documents ಎಲ್ಲ ರನ್ನಿಂಗ್ ಐತಾನ?
ಇನ್ಸೂರೆನ್ಸ್ ಮುಗ್ದಿದೆ ಸರ್.
ಹಾಂ.
FC ಎಲ್ಲ ರನ್ನಿಂಗ್ ಇದೆ.
ಅದು ಇನ್ಸೂರೆನ್ಸ್ ಏನು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಅದೇ ವ್ಯಾಪಾರಕ್ಕೆ ಬಂದ್ಮೇಲೆ ಅದೇನೋ ಯಾವ ಥರ ಆಗುತ್ತೆ ನೋಡೋದು, ಬೇಕು ಅಂದರೆ ಮಾಡಿಸ್ಕೊಡ್ಬೋದು.
ಹಾಂ ಹಾಂ.
ಇಲ್ಲ ಅವರೇ ಬೇಕಾದ್ರೂ ಮಾಡಿಸ್ಕೊಂಡು ತೊಗೊಂಡೋಗ್ಬೋದು, ಏನು ತೊಂದರೆ ಇಲ್ಲ. ಇನ್ಸೂರೆನ್ಸು ಈಗ ಅವರೇ ಮಾಡಿಸ್ಕೊಂಡ್ರೆ ಅವ್ರದ್ದೇ ಡಾಕ್ಯುಮೆಂಟ್ ಕೊಟ್ಟು ಮಾಡಿಸಿದ್ರೆ ಅವ್ರ ಹೆಸರಿಗೆ ಬರುತ್ತೆ ಡಾಕ್ಯುಮೆಂಟ್. ಇವಾಗ ಅವ್ರ ಹೆಸರಿಗೆ ಡಾಕ್ಯುಮೆಂಟ್ ಮಾಡ್ಕೋಬೋದು.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಇದೆ ಸರ್.
ಏನು ಕ್ಲಿಯರ್ ಮಾಡ್ಕೊಡ್ತೀರಾ?
ಅದೇ ಲೋನ್ ಕಂಟಿನ್ಯೂ ಮಾಡ್ತೀವಿ ಅಂದ್ರೆ ಕಂಟಿನ್ಯೂ ಕೊಡ್ತೀವಿ.
ಹಾಂ.
ಕಂಟಿನ್ಯೂ ಬೇಡ, ಇದು ಕ್ಲಿಯರ್ ಮಾಡ್ತೀವಿ ಅಂದ್ರೆ ಅಮೌಂಟ್ ಕೊಟ್ರೆ ಅದನ್ನ ಕ್ಲಿಯರ್ ಮಾಡ್ಬಿಟ್ಟು ಅದೇ ಲೆಸ್ ಮಾಡ್ಬಿಟ್ಟು ಅವ್ರ ಗಾಡಿ ಡಾಕ್ಯುಮೆಂಟ್ ಅವ್ರು ಇದು ಮಾಡ್ಕೋಬಹುದು.
ಎಷ್ಟು ಬರ್ತದೆ ತಿಂಗಳಿಗೆ EMI ಇದು ಗಾಡಿ?
ಸರ್, 7,600 ರೂಪಾಯಿ ಇದೆ ಸರ್.
ಇನ್ನು ಎಷ್ಟು ಕಂತಿದೆ?
ಇನ್ನು 14 ಕಂತಿನ ಇದೆ.
14 ಕಂತ ಐತೆ.
ಹೌದು.
ಇದು ಎಷ್ಟು ಸೀಟರ್ ಗಾಡಿ?
8 ಸೀಟರ್.
7+1?
ಹೌದು ಹೌದು.
ಓಕೆ ಓಕೆ, ಇದು ಪೆಟ್ರೋಲ್ ತಾನೆ ಗಾಡಿ?
ಹೌದು sir, only petrol.
LPG ಏನಿಲ್ಲ?
LPG ಏನು ಹಾಕ್ಸಿಲ್ಲ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್?
18 ಬರುತ್ತೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಅದು ಮಾಮೂಲಿ ಫ್ರಂಟ್ ಬಂಪರ್ ಇದೆ. ಸೈಡ್ ಬಂಪರ್ ಇದೆ. ಹಾಂ, ಅಷ್ಟೇ, ಬೇರೆ ಏನಿಲ್ಲ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಮ್ಯೂಸಿಕ್ ಪ್ಲೇಯರ್ ಇದೆ ಮಾಮೂಲಿ.
ಎಲ್ಲೇನ ಗಾಡಿ ಇರೋ ಲೊಕೇಶನ್ ಇದು?
ಇದು ಮಾಗಡಿ ರೋಡ್, ಬೆಂಗಳೂರು.
ಬೆಂಗಳೂರು. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾವಿದು 3.20 ಹೇಳ್ತಾ ಇದ್ದೀವಿ.
3.20 ಹೇಳ್ತಿದ್ದೀರಾ?
ಹೌದು.
ಇದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
3.10 ಕೊಡ್ತೀರಾ ಫೈನಲ್?
3.10, 3 ರೌಂಡ್ ಫಿಗರ್.
ರೌಂಡ್ ಫಿಗರ್ 3 ಲಕ್ಷ ಮಾಡ್ತೀರಾ? ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ನಿಮ್ಮದು ಯಾವ್ದು ವಿಡಿಯೋ ಸರ್ ಇದು?